Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 98ರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಸಾಕು ಅನ್ನುವ ತನಕ ಮಸಾಜ್ ಮಾಡಿ ಕಿರಣ್ ಎದ್ದರೆ ಫೇಸ್ ವಾಶ್ ಮಾಡಿಕೊಂಡು ಬಂದ ವಿಜಯ್ ಎದುರಿಗೆ ಜ್ಯೂಸ್ನೊಂದಿಗೆ ಪ್ರತ್ಯಕ್ಷವಾದಳು ಕೃತಿಕಾ. ಆಕೆಯ ಕಡೆ ಒಂದು ಲುಕ್ ಕೊಟ್ಟು ಸೈಲೆಂಟಾಗಿ ಮುಖ ಒರೆಸಿಕೊಂಡು ಬೆಡ್ ಮೇಲೆ ಮಲಗಿಕೊಳ್ಳುತ್ತಿರುವ ವಿಜಯ್ನನ್ನು ಮುಖ ಚಿಕ್ಕದು ಮಾಡಿಕೊಂಡು ನೋಡುತ್ತಾ, ಸರ್, ಈ ಜ್ಯೂಸ್ ನಿಮಗೋಸ್ಕರನೇ ತೆಗೆದುಕೊಂಡು ಬಂದೆ ಎಂದಳು. ವಿಜಯ್ ಒಂದು ಮಾತು ಸಹ ಮಾತನಾಡದೆ ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ಮಲಗಿಕೊಂಡಿದ್ದಾನೆ. ಇಷ್ಟೊಂದು ಕೋಪನಾ ಎಂದು ಮೂತಿ ಮುಂದಕ್ಕೆ ಇಟ್ಟು ವಿಜಯ್ ಕಡೆ ನೋಡುತ್ತಿದ್ದರೆ, ಅಷ್ಟು ದೊಡ್ಡ ದೊಡ್ಡ ಕಣ್ಣುಗಳು ಹಾಕಿಕೊಂಡು ಆ ರೀತಿ ನೋಡಬೇಡ, ನನ್ನ ನಿದ್ದೆ ಡಿಸ್ಟರ್ಬ್ ಆಗುತ್ತದೆ ಎಂದನು ಕಣ್ಣುಗಳು ಮುಚ್ಚಿಕೊಂಡೆ. ಕೃತಿಕಾ ಕೆಲವು ಕ್ಷಣಗಳ ಕಾಲ ನೋಡಿ ಆಕ್ರೋಶದಿಂದ ಕಿರಣ್ ಹತ್ತಿರಕ್ಕೆ ಹೋದಳು. ಸರ್, ನಾನು ಜ್ಯೂಸ್ ಕೊಟ್ಟರೆ ತೆಗೆದುಕೊಳ್ಳುತ್ತಿಲ್ಲ, ನೀವೇ ಕೊಡಿ ಎಂದು ಅವನ ಕೈಗೆ ಗ್ಲಾಸ್ ಕೊಟ್ಟಳು. ಅವನ ಮೂಡಿವತ್ತು ಚೆನ್ನಾಗಿಲ್ಲ, ಅದಕ್ಕೆ ಆ ರೀತಿ ಲೈಟ್ ತೆಗೆದುಕೋ ಎಂದು ಗ್ಲಾಸ್ ತೆಗೆದುಕೊಂಡ ಕಿರಣ್ ವಿಜಯ್ ಹತ್ತಿರಕ್ಕೆ ಹೋದರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ಅವನ ಹಿಂದೆಯೇ ಹೋದಳು. ವಿಜಯ್, ಜ್ಯೂಸ್ ಕುಡಿ. ಕಿರಣ್ ಕರೆಯುವುದೇ ತಡ, ತಕ್ಷಣ ಎದ್ದು ಕುಳಿತುಕೊಂಡು ಕಿರಣ್ ಕೊಟ್ಟ ಜ್ಯೂಸನ್ನು ಕುಡಿಯುತ್ತಿರುವ ವಿಜಯ್ನನ್ನು ಡಲ್ಲಾಗಿ ನೋಡುತ್ತಾ, ಬಾಯ್ ಸರ್, ನಾಳೆ ವಾಕಿಂಗ್ಗೆ ಬರ್ತೀರಿ ಅಲ್ವಾ ಎಂದು ಕೇಳಿದಳು ಕಿರಣ್ ಕಡೆ ನೋಡುತ್ತಾ. ಹಾಂ ಬರ್ತೀವಿ ಕೃತಿ, ಬಾಯ್ ಎಂದು ಕಿರಣ್ ಸಣ್ಣಗೆ ಮುಗುಳ್ನಗುತ್ತಾ ಹೇಳಿದರೆ ಪಕ್ಕಕ್ಕೆ ನೋಡುತ್ತಿರುವ ವಿಜಯ್ ಕಡೆ ಒಂದು ಬಾರಿ ನೋಡಿ ಹೊರಗಡೆಗೆ ಹೊರಟು ಹೋಗುತ್ತಾ ಸಣ್ಣಗೆ ಸ್ಮೈಲ್ ಕೊಡುತ್ತಾ ಹಿಂದಕ್ಕೆ ತಿರುಗಿ ಬಾಯ್ ವಿಜಯ್ ಸರ್ ಎಂದು ಕಿರುಚುವಷ್ಟರಲ್ಲಿ ಬೆಚ್ಚಿ ಬಿದ್ದಂತೆ ನೋಡಿದ ವಿಜಯ್ನನ್ನು ನೋಡಿ ನಗುತ್ತಾ ಹೊರಟು ಹೋದಳು ಕೃತಿಕಾ. ಲೋ, ಏನೋ ಈ ಹುಡುಗಿ ಎಂದು ವಿಜಯ್ ತಲೆ ಹಿಡಿದುಕೊಂಡರೆ ಗ್ಲಾಸ್ ತೆಗೆದುಕೊಂಡು ಮುಸಿ ಮುಸಿಯಾಗಿ ನಗುತ್ತಾ ಹೊರಟು ಹೋದನು ಕಿರಣ್. ಭವಾನಿ ಮಗನ ಮದುವೆಗೆ ಹೋಗು ಅಂತ ಗೌರಿ ಮತ್ತೆ ಮತ್ತೆ ಹೇಳಿದ್ದರಿಂದ ಆಕೆಯ ಮಾತು ಇಲ್ಲ ಅನ್ನಲಾರದೆ ಮದುವೆಗೆ ಹೋದನು ಮಹೇಶ್. ಕಾರನ್ನು ಪಾರ್ಕ್ ಮಾಡಿ ಕಲ್ಯಾಣ ಮಂಟಪದೊಳಕ್ಕೆ ಹೋಗಿ ಹಿಂದೆ ಚೇರುಗಳಲ್ಲಿ ಕುಳಿತುಕೊಂಡು ಮದುವೆಯನ್ನು ವೀಕ್ಷಿಸುತ್ತಿದ್ದಾನೆ. ಸುಮಿತ್ರಾ ಕೃಷ್ಣಪ್ರಸಾದ್ರವರು ಮುಂದೆ ಕುಳಿತುಕೊಂಡಿರುವುದರಿಂದ ಒಬ್ಬರನ್ನೊಬ್ಬರು ನೋಡಿಕೊಳ್ಳಲಿಲ್ಲ. ಮದುವೆ ಗಂಡಿನ ಪಕ್ಕದಲ್ಲಿ ಕುಳಿತುಕೊಂಡು ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿಸುತ್ತಿರುವ ಭವಾನಿಯನ್ನು ನೋಡಿ ಮದುವೆ ಗಂಡಿನ ತಾಯಿ ಆಕೆನೇ ಆಗಿರುತ್ತಾಳೆ ಅಂತ ಅಂದುಕೊಂಡ ಮಹೇಶ್ ಸ್ವಲ್ಪ ಸಮಯದ ನಂತರ ಭವಾನಿ ಸ್ಟೇಜ್ ಇಳಿದು ಬೇರೆ ಕೆಲಸಗಳನ್ನು ನೋಡಿಕೊಳ್ಳುವುದಕ್ಕೆ ಆತುರಾತುರವಾಗಿ ಹೋಗುತ್ತಿದ್ದರೆ ಎದ್ದು ನಿಂತುಕೊಂಡು ನಮಸ್ತೆ ಆಂಟಿ ಎಂದು ಮಾತನಾಡಿಸಿದನು ಮಹೇಶ್. ನಮಸ್ತೆನಪ್ಪ ಎಂದು ನಗುತ್ತಾ ಹೇಳಿ, ನೀನು ಎಂದು ಸಂದೇಹದಿಂದ ನೋಡುತ್ತಿದ್ದರೆ ನಿಮ್ಮ ಫ್ರೆಂಡ್ ಗೌರಿಯವರ ಮಗ ಎಂದು ಹೇಳಿದನು. ಗೌರಿಯವರ ಮಗನ? ಮದುವೆಗೆ ಬಂದಿದ್ದಕ್ಕೆ ತುಂಬ ಸಂತೋಷ, ಯಾವಾಗಲೂ ಚಿಕ್ಕಂದಿನಲ್ಲಿ ನೋಡಿದ್ದೆ ನಿನ್ನನ್ನು. ಹೇಗಿದ್ದೀಯಾ? ಅಮ್ಮ ಚೆನ್ನಾಗಿದ್ದಾರಾ? ಇಲ್ಲಿಗೆ ಬರಲಿಲ್ವಾ? ಆ, ಚೆನ್ನಾಗಿದ್ದಾರೆ ಆಂಟಿ, ಮುಂಬೈನಲ್ಲೇ ಇದ್ದಾಳೆ. ನಿಮ್ಮಮ್ಮ ಕೂಡ ಬಂದಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಎಷ್ಟು ದಿನ ಆಯಿತೋ ನೋಡಿ ಎಂದು ಸಣ್ಣಗೆ ನಿಟ್ಟುಸಿರು ಬಿಡುತ್ತಾ ಪಕ್ಕದಲ್ಲಿ ತನ್ನ ಫ್ರೆಂಡ್ಸ್ ಹೋಗುತ್ತಿರುವುದು ನೋಡಿ, ಸುಧಾ, ಹೇಮಾ ಬನ್ನಿ ಇಲ್ಲಿ ಎಂದು ಕೂಗು ಹಾಕಿದಳು. ಅವರು ಹತ್ತಿರಕ್ಕೆ ಬಂದರೆ, ಈ ಹುಡುಗ ನಮ್ಮ ಗೌರಿ ಮಗ ಎಂದು ಹೇಳಿದಳು. ಹೌದಾ, ಚೆನ್ನಾಗಿದ್ದೀಯೇನಪ್ಪ, ಗೌರಿ ಬರಲಿಲ್ವಾ ಎಂದು ಅವರು ಮಹೇಶ್ ಜೊತೆ ಮಾತನಾಡುತ್ತಿದ್ದರೆ, ನಾನು ಈಗಲೇ ಬರ್ತೀನಪ್ಪ ಎಂದು ಅಲ್ಲಿಂದ ಹೊರಟು ಹೋದಳು ಭವಾನಿ. ಸ್ವಲ್ಪ ಹೊತ್ತು ಮಾತನಾಡಿ ಹೇಮಾರವರು ಹೊರಟು ಹೋದರು. ಮದುವೆ ತಂತು ಮುಗಿದ ನಂತರ ಹೊಸ ಜೋಡಿಗೆ ಗಿಫ್ಟ್ ಕೊಟ್ಟು ಗೆಸ್ಟ್ಗಳ ಜೊತೆ ಮಾತನಾಡುತ್ತಿರುವ ಭವಾನಿ ಹತ್ತಿರಕ್ಕೆ ಹೋಗಿ, ಹೋಗಿ ಬರ್ತೀನಿ ಆಂಟಿ ಎಂದು ಹೇಳಿದನು ಮಹೇಶ್. ಊಟ ಮಾಡ್ದೇನಪ್ಪ? ಆ, ಮಾಡಿದೆ ಆಂಟಿ. ಸರಿಯಪ್ಪ, ನಿಮ್ಮ ತಾಯಿಯನ್ನು ಕೇಳಿದೆ ಅಂತ ಹೇಳು. ಸರಿ ಆಂಟಿ, ಬಾಯ್ ಎಂದು ಹೊರಗಡೆಗೆ ಬಂದ ಮಹೇಶ್ ಪಾರ್ಕಿಂಗ್ನಲ್ಲಿ ಕಾರನ್ನು ತೆಗೆಯಲು ಹೋದವನು ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿ ಮಾತನಾಡುತ್ತಿದ್ದಾನೆ. ಊಟ ಮಾಡಿ ಹೋಗುವುದಕ್ಕೆ ರೆಡಿಯಾಗುತ್ತಾ ಭವಾನಿಗೆ ಹೇಳುವುದಕ್ಕೆ ಹೋದಳು ಸುಮಿತ್ರಾ. ಮದುವೆ ತುಂಬ ಚೆನ್ನಾಗಿ ನಡೆಯಿತು, ಇನ್ನು ನಾವು ಹೊರಡ್ತೀವಿ ಕಣೆ ಎಂದಳು. ಸರಿ ಕಣೆ ಎಂದು ಸುಮಿತ್ರಾಳನ್ನು ಆತ್ಮೀಯತೆಯಿಂದ ಅಪ್ಪಿಕೊಂಡಳು ಭವಾನಿ. ಅಣ್ಣ ಹೋಗ್ಬರ್ತೀವಿ ಎಂದು ಪಕ್ಕದಲ್ಲೇ ಇದ್ದ ಭವಾನಿ ಗಂಡನಿಗೆ ಹೇಳಿ ಹಿಂದಕ್ಕೆ ತಿರುಗಿದ ಸುಮಿತ್ರಾ ಏನೋ ನೆನಪಿಗೆ ಬಂದು, ಒಂದು ನಿಮಿಷ ರೀ ಎಂದು ಕೃಷ್ಣಪ್ರಸಾದ್ರವರಿಗೆ ಹೇಳಿ ಭವಾನಿ ಹತ್ತಿರಕ್ಕೆ ಹೋದಳು. ಭವಾನಿ, ಮದುವೆಗೆ ಗೌರಿ ಬಂದಿದ್ದಾಳಾ ಎಂದು ಕೇಳಿದಳು ನಿಧಾನವಾಗಿ. ಗೌರಿ ಬಂದಿಲ್ಲ, ಅವಳ ಮಗ ಬಂದಿದ್ದಾನೆ. ಹೌದಾ, ಎಲ್ಲಿದ್ದಾನೆ? ಎಕ್ಸೈಟಿಂಗ್ ಆಗಿ ಕೇಳಿದಳು ಸುಮಿತ್ರಾ. ಜಸ್ಟ್ ಈಗ ತಾನೇ ಓದ್ನು ಕಣೆ, ನಿನಗೆ ಹೇಳೋಣ ಅಂತ ಅಂದುಕೊಂಡೆ, ಈ ಬ್ಯುಸಿಯಲ್ಲಿ ಬಿದ್ದು ಮರ್ತೋದೆ. ಸರಿ ಬಿಡು, ಹೋಗಿ ಬರ್ತೀನಿ ಕಣೆ ಎಂದು ಹೇಳಿ ಕೃಷ್ಣಪ್ರಸಾದ್ರವರ ಜೊತೆ ಹೊರಗಡೆಗೆ ನಡೆದಳು ಸುಮಿತ್ರಾ. ಫೋನ್ ಇಟ್ಟು ಕಾರನ್ನು ಸ್ಟಾರ್ಟ್ ಮಾಡಿ ಪಾರ್ಕಿಂಗ್ ಏರಿಯಾದಿಂದ ಹೊರಗಡೆಗೆ ನಿಧಾನವಾಗಿ ಡ್ರೈವ್ ಮಾಡುತ್ತಿದ್ದ ಮಹೇಶ್ ಕಾರಿನ ಮಿರರ್ನಲ್ಲಿ ಹಿಂದೆಯಿಂದ ಸುಮಿತ್ರಾ ಜೊತೆ ಬರುತ್ತಿರುವ ಕೃಷ್ಣಪ್ರಸಾದ್ರವರು ಕಾಣಿಸಿದ್ದರಿಂದ ಡ್ಯಾಡ್ ಸಹ ಮದುವೆಗೆ ಬಂದಿದ್ದಾರಾ ಎಂದು ವಿಂಡೋಯಿಂದ ಹಿಂದಕ್ಕೆ ತಿರುಗಿ ನೋಡುತ್ತಿರುವಾಗಲೇ ಪಾರ್ಕಿಂಗ್ನಿಂದ ಸಡನ್ನಾಗಿ ಒಂದು ಬೈಕ್ ಕೃಷ್ಣಪ್ರಸಾದ್ರವರಿಗೆ ಅತಿ ಹತ್ತಿರವಾಗಿ ಹೋಗಿದ್ದರಿಂದ ಬೆಚ್ಚಿ ಬಿದ್ದಂತೆ ಹಿಂದಕ್ಕೆ ಸರಿದರು ಕೃಷ್ಣಪ್ರಸಾದ್ರವರು. ಲೋ ಎಂದು ಆ ಬೈಕ್ ಅವನನ್ನು ನೋಡಿ ಕಿರ್ಚುತ್ತಾ ಕಾರು ಎಳೆದು ಕೃಷ್ಣಪ್ರಸಾದ್ರವರ ಹತ್ತಿರಕ್ಕೆ ಓಡಿದ ಮಹೇಶ್, ನಿಮಗೇನೂ ಆಗಲಿಲ್ಲ ಅಲ್ವಾ ಎಂದು ಕೇಳಿದನು ಗಾಬರಿಯಿಂದ.
ಮಹೇಶ್ನನ್ನು ಅಲ್ಲಿ ಸ್ವಲ್ಪನೂ ಎಕ್ಸ್ಪೆಕ್ಟ್ ಮಾಡಿರದ ಕೃಷ್ಣಪ್ರಸಾದ್ರವರು ಶಾಕ್ ಆಗಿ ಒಂದು ಕ್ಷಣ ಗಾಬರಿ ಪಟ್ಟರು. ಡ್ಯಾಡ್ ಎಂದು ಮಹೇಶ್ ಬಾಯಿಂದ ಹೊರಗಡೆಗೆ ಬರದೇ ಇದ್ದಿದ್ದರಿಂದ ಗಾಬರಿ ಸ್ವಲ್ಪ ಕಡಿಮೆಯಾಗಿ, ಏನೂ ಆಗಿಲ್ಲ ಕಣಪ್ಪ ಎಂದರು ಸುಮಿತ್ರಾ ಮುಖದಲ್ಲಿನ ಭಾವನೆಗಳನ್ನು ಗಮನಿಸುತ್ತಾ. ಇಡಿಯಟ್, ಇಷ್ಟ ಬಂದಂತೆ ಡ್ರೈವ್ ಮಾಡುತ್ತಾ ಹೋದನು, ಸ್ವಲ್ಪ ಹುಷಾರಾಗಿ ಇರಿ ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ತನ್ನನ್ನೇ ದಿಟ್ಟಿಸಿ ನೋಡುತ್ತಿರುವ ಸುಮಿತ್ರಾ ಕಡೆ ನಾರ್ಮಲ್ ಆಗಿ ನೋಡಿ ತನ್ನ ಕಾರು ಹತ್ತಿರಕ್ಕೆ ಹೋದನು ಮಹೇಶ್. ಕೃಷ್ಣಪ್ರಸಾದ್ರವರು ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡು, ಸುಮಿತ್ರಾ ನಡಿ ಎಂದು ಮುಂದಕ್ಕೆ ನಡೆಯುತ್ತಿದ್ದರೆ ಹಿಂದಕ್ಕೆ ತಿರುಗಿ ಕಾರಿನಲ್ಲಿ ಹೋಗುತ್ತಿರುವ ಮಹೇಶ್ ಕಡೆ ನೋಡುತ್ತಿದ್ದಾಳೆ ಸುಮಿತ್ರಾ. ಸುಮಿತ್ರಾ ಮುಂದಕ್ಕೆ ನಡೆಯದೇ ಅಲ್ಲೇ ಇದ್ದಿದ್ದರಿಂದ, ಏನಾಯಿತು ಸುಮಿತ್ರಾ ಎಂದು ಕೇಳಿದರು. ಅದು ಆಗಲೇ ನಮ್ಮ ಹತ್ತಿರಕ್ಕೆ ಬಂದಿದ್ನಲ್ವಾ, ಆ ಹುಡುಗನನ್ನು ನೋಡುತ್ತಿದ್ದರೆ ಗೊತ್ತಿರುವವನ ಥರ, ತುಂಬ ಹತ್ತಿರದವನ ಥರ ಅನ್ನಿಸುತ್ತಿದ್ದಾನೆ ರೀ ಎಂದಳು. ಹತ್ತಿರದವನೇ ಸುಮಿತ್ರಾ, ನನ್ನ ಮಗನೇ. ಆ ವಿಷಯ ಗೊತ್ತಾದರೆ ನೀನು ಯಾವ ರೀತಿ ರಿಯಾಕ್ಟ್ ಆಗ್ತೀಯೋ ಏನೋ. ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಈ ರೀತಿ ರೋಡಿನ ಮಧ್ಯದಲ್ಲಿ ನಿಂತುಕೊಂಡರೆ ಮತ್ತೆ ಯಾರಾದರೂ ಬಂದು ಡ್ಯಾಶ್ ಕೊಡ್ತಾರೆ, ನಡಿ ಹೋಗೋಣ ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಕರೆದುಕೊಂಡು ಹೋಗುತ್ತಿದ್ದರೆ ಮೌನವಾಗಿ ಆತನ ಜೊತೆ ನಡೆದಳು ಸುಮಿತ್ರಾ. 5 ಗಂಟೆಗೆ ಅಲಾರಾಂ ಹೊಡೆದುಕೊಂಡಿದ್ದರಿಂದ ಎದ್ದು ಫ್ರೆಶ್ ಆದ Krithika T shirt night pant ಹಾಕಿಕೊಂಡು ರೆಡಿಯಾಗಿ ಶೂ ಹಾಕಿಕೊಂಡು ವಿಜಯ್ ಕಿರಣ್ರವರು ಯಾವಾಗ ಯಾವಾಗ ವಾಕಿಂಗ್ಗೆ ಬರ್ತಾರೆ ಅಂತ ಗೇಟ್ ಬಳಿ ಕಾಲು ಸುಟ್ಟ ಬೆಕ್ಕಿನಂತೆ ಆ ಕಡೆ ಈ ಕಡೆ ತಿರುಗುತ್ತಿದ್ದಾಳೆ. ಸ್ವಲ್ಪ ಸಮಯದ ನಂತರ ಅವರು ಬರುತ್ತಾ ಕಾಣಿಸಿದ್ದರಿಂದ ನಿಧಾನವಾಗಿ ಗೇಟ್ ಬಾಗಿಲು ಹಾಕಿ ಆಯ್ ಸರ್ ಎಂದು ಅವರ ಜೊತೆ ಜಾಯಿನ್ ಆದಳು. ಆಯ್ ಕೃತಿ ಎಂದು ಕಿರಣ್ ಮುಗುಳ್ನಗೆಯಿಂದ ಮಾತನಾಡಿಸಿದರೆ ಮೌನವೇ ವಿಜಯ್ನ ಪ್ರತ್ಯುತ್ತರವಾಗಿತ್ತು. ಪಾರ್ಕ್ನೊಳಕ್ಕೆ ಎಂಟರಾದ್ಮೇಲೆ ಕೃತಿಕಾ ವಿಜಯಿಂದ ನಡೆಯುತ್ತಾ ಅವನ ತರಾನೇ ಗಂಭೀರವಾದ ಮುಖ ಇಟ್ಟುಕೊಂಡು ಅವನ ವಾಕಿಂಗನ್ನು ಇಮಿಟೇಟ್ ಮಾಡುತ್ತಿದ್ದರೆ ಆಕೆಯನ್ನು ಗಮನಿಸಿ ಕಿರಣ್ ತನ್ನಲ್ಲಿ ತಾನೇ ಮುಗುಳ್ನಕ್ಕನು. ಕಿರಣ್ ನಗುತ್ತಿರುವುದು ನೋಡಿ ವಿಜಯ್ ಅನುಮಾನದಿಂದ ಹಿಂದಕ್ಕೆ ತಿರುಗಿದರೆ ಪಟ್ಟಂತ ಪೊಸಿಷನ್ ಚೇಂಜ್ ಮಾಡಿ ಮುಗ್ಧಳಂತೆ ಮುಖ ಇಟ್ಟು ನೋಡುತ್ತಿದ್ದಾಳೆ. ಮತ್ತೆ ವಿಜಯ್ ಆ ಕಡೆ ತಿರುಗಿದ ತಕ್ಷಣ ವಿಜಯ್ನನ್ನು ಇಮಿಟೇಟ್ ಮಾಡುತ್ತಿದ್ದರೆ ವಿಜಯ್ಗೆ ಡೌಟ್ ಬಂದು, ಏಯ್ ಕೋತಿ ಮುಂದಕ್ಕೆ ಬಾ ಎಂದನು. ಯಾಕೆ ಸರ್? ನಾನು ಸಿನ್ಸಿಯರ್ ಆಗಿ ನಿಮ್ಮ ಹೆಜ್ಜೆಯನ್ನೇ ಅನುಸರಿಸುತ್ತಿದ್ದೇನೆ. ನೀನು ಎಷ್ಟು ಸಿನ್ಸಿಯರ್ ಆಗಿ ನಡೆಯುತ್ತಿದ್ದೀಯಾ ಅಂತ ನನಗೆ ಗೊತ್ತಿದೆ, ಬಾ ಮುಂದಕ್ಕೆ. ಓಹೋ, ನನ್ನನ್ನು ನೋಡದೇ ಇರಲಾಗುತ್ತಿಲ್ವಾ ಎಂದು ಹಾಸ್ಯ ಮಾಡುತ್ತಾ ವಿಜಯ್ ಪಕ್ಕದಲ್ಲಿ ಬಂದು ನಡೆಯುತ್ತಿದ್ದರೆ ಅಷ್ಟು ಸೀನಿಲ್ಲ ಎಂದನು ಆಕೆಯ ಕಡೆ ನೋಡದೇನೆ. ಯಾಕೆ ಸರ್, ನಾನು ಸುಂದರವಾಗಿಲ್ವಾ, ಸ್ವಲ್ಪನೂ ಚೆನ್ನಾಗಿಲ್ವಾ ಎಂದಳು ಓರಿಯಾಗಿ ನೋಡುತ್ತಾ.
ಆಕೆಯ ಓರೆ ನೋಟದಿಂದ ತುಂಟ ನಗುವಿನಿಂದ ತಪ್ಪಿಸಿಕೊಂಡು, ಲೋ ಕಿರಣ್, ನಾಳೆಯಿಂದ ಈ ಹುಡುಗಿ ಬಂದರೆ ನಾನು ವಾಕಿಂಗ್ಗೆ ಬರುವುದಿಲ್ಲ ಎಂದು ಕಿರಣ್ ಕಡೆ ತಲೆ ತಿರುಗಿಸಿ ನೋಡಿದರೆ ಕಿರಣ್ ಅಲ್ಲಿಲ್ಲ. ಎಲ್ಲಿಗೆ ಹೋದನು ಇವನು ಎಂದು ಸ್ಟ್ರೈಟಾಗಿ ನೋಡುವಷ್ಟರಲ್ಲಿ ಸ್ವಲ್ಪ ದೂರದಲ್ಲಿ ವಾಕಿಂಗ್ ಮಾಡುತ್ತಾ ಹೋಗುತ್ತಿರುವ ಕಿರಣ್ ಹಿಂದಕ್ಕೆ ತಿರುಗಿ, ನಾನು ಹೋಗ್ತಾ ಇದ್ದೀನಿ, ನೀವು ನಿಧಾನವಾಗಿ ಬಂದ್ಬಿಡಿ ಎಂದು ಹೇಳಿ ರನ್ ಮಾಡುತ್ತಾ ಹೋಗುತ್ತಿದ್ದರೆ ಹುಚ್ಚಿಡಿದಂಗೆ ಆಗ್ತಿದೆ ವಿಜಯ್ಗೆ. ಈಡಿಯಟ್, ಬೇಕಂತಲೇ ಸಿಕ್ಕಾಕ್ಸಿದ್ದಾನೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ ಅವನ ಮುಖದಲ್ಲಿನ ಎಕ್ಸ್ಪ್ರೆಷನ್ಗೆ ಕೈಯನ್ನು ಬಾಯಿಗೆ ಅಡ್ಡ ಇಟ್ಟುಕೊಂಡು ಸೌಂಡ್ ಬರದಂತೆ ನಗ್ತಿದ್ದಾಳೆ ಕೃತಿಕಾ. ವಿಜಯ್ ಅವಳ ಕಡೆ ನೋಡಿದರೆ ನಗುವನ್ನು ತಡೆದುಕೊಳ್ಳಲಾಗದೆ ಜೋರಾಗಿ ನಕ್ಕು ಬಿಟ್ಟಳು. ಅವಳನ್ನು ಹುಚ್ಚಿಯ ಥರ ನೋಡಿ, ನೀನೇ ಕೋತಿ ಅಂದರೆ ನಿನ್ನ ಜೊತೆ ಇದ್ದು ಅವನು ಸಹ ಕೋತಿಯ ಥರ ತಯಾರಾಗುತ್ತಿದ್ದಾನೆ. ನನ್ನ ಜೊತೆ ನಡೆಯಬೇಕು ಅಂದರೆ ಈ ಹುಚ್ಚು ವೇಷಗಳು ಪಕ್ಕಕ್ಕೆ ಇಟ್ಟು ಸೈಲೆಂಟಾಗಿ ಇರು. ನಿಮ್ಮ ಜೊತೆ ಲೈಫ್ ಲಾಂಗ್ ನಡೆಯುವ ಚಾನ್ಸ್ ಕೊಡ್ತೀನಿ ಅಂದರೆ ಈ ಹುಚ್ಚು ವೇಷಗಳೆಲ್ಲ ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗ್ತವೆ, ಕೊಡ್ತೀರಾ? ಕಣ್ಣುಗಳ ತುಂಬ ಪ್ರೀತಿಯನ್ನು ತುಂಬಿಕೊಂಡು ಉದ್ವೇಗದಿಂದ ಕೇಳುತ್ತಿದ್ದರೆ ಯಾವ ರೀತಿ ರಿಯಾಕ್ಟ್ ಆಗಬೇಕು ಅಂತ ಗೊತ್ತಾಗಲಿಲ್ಲ ವಿಜಯ್ಗೆ. ಕೆಲವು ಕ್ಷಣಗಳ ಮೌನದ ನಂತರ, ಯಾವ ಸಿನಿಮಾ ಡೈಲಾಗ್ ಇದು, ಚೆನ್ನಾಗಿದೆ ಎಂದನು ವ್ಯಂಗ್ಯವಾಗಿ. ನಮ್ಮ ಸಿನಿಮಾನೇ, ಇನ್ನೂ ಶೂಟಿಂಗ್ನಲ್ಲಿಯೇ ಇದೆ, ಇಟ್ಟಾಗುತ್ತದೋ ಪಟ್ಟಾಗುತ್ತದೋ ಎಂದಳು ಓರೆಯಾಗಿ ನೋಡುತ್ತಾ. ಅಮ್ಮೋ, ಈ ಡೈಲಾಗ್ಗಳು ಏನೇ, ಟ್ರೈ ಮಾಡಿದರೆ ಒಳ್ಳೆ ರೈಟರ್ ಆಗ್ತಾಳೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ನನಗೆ ಸ್ವಲ್ಪ ಪ್ರಶಾಂತತೆ ಬೇಕು ಎನ್ನುತ್ತಾ ಫೋನ್ ತೆಗೆದುಕೊಂಡು ಬ್ಲೂಟೂತ್ ಕನೆಕ್ಟ್ ಮಾಡಿ ಏರ್ಫೋನ್ಸ್ ಕಿವಿಯಲ್ಲಿ ಇಟ್ಟುಕೊಂಡು ಸಾಂಗ್ಸ್ ಕೇಳುತ್ತಿದ್ದಾನೆ. ಕೃತಿಕಾ ಕೆಲವು ಕ್ಷಣಗಳ ಕಾಲ ನೋಡಿ ಅವನ ಕಿವಿಯಲ್ಲಿದ್ದ ಏರ್ಫೋನ್ ಒಂದನ್ನು ತೆಗೆದು ತನ್ನ ಕಿವಿಗೆ ಇಟ್ಟುಕೊಂಡಳು. ಏಯ್, ಏನು ಮಾಡ್ತಾ ಇದ್ದೀಯಾ ನೀನು? ನನಗೂ ಸಹ ಪ್ರಶಾಂತತೆ ಬೇಕು ಸರ್, ನಿಮಗೆ ಇನ್ನೊಂದು ಇದೆ ಅಲ್ವಾ? ಜೊತೆಯಲ್ಲಿ ಹಾಡುಗಳು ಕೇಳುತ್ತಾ ಜೊತೆಯಲ್ಲಿ ನಡೆಯೋಣ ಎಂದು ಕೃತಿಕಾ ನಗುತ್ತಾ ಹೇಳುತ್ತಿದ್ದರೆ ಇನ್ನೇನು ಮಾತನಾಡಲಾಗದೆ ಸೈಲೆಂಟಾಗಿ ವಾಕ್ ಮಾಡುತ್ತಿದ್ದಾನೆ ವಿಜಯ್. ಸಾಂಗ್ಸ್ ಕಿವಿಗಳಿಗೆ ಸೊಗಸಾಗಿ ಕೇಳಿಸುತ್ತಾ ಮನಸ್ಸಿಗೆ ಹಾಯಾಗಿ ಅನ್ನಿಸುತ್ತಿದ್ದರೆ ಖುಷಿ ಖುಷಿಯಾಗಿ ವಿಜಯ್ ಜೊತೆ ನಡಿಗೆಯನ್ನು ಮುಂದುವರಿಸಿದಳು ಕೃತಿಕಾ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ ಮನೆಗೆ ಹೊರಟು ಹೋದರು. ವಾಕಿಂಗ್ಗೆ ಹೋಗಿ ಬಂದು ಫ್ರೆಶ್ ಆಗಿ ಸಿದ್ಧಾರ್ಥ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ಭುಜದ ಮೇಲೆ ತಲೆಯನ್ನು ಇಟ್ಟಳು ಸಾಕ್ಷಿ. ಸಿದ್ಧಾರ್ಥ್ ಅವಳ ಕೈಯನ್ನು ತನ್ನ ಕೈಯಿಂದ ಹಿಡಿದುಕೊಂಡು, ಸಾಕ್ಷಿ, ಅತ್ತೆ ಕರೆದುಕೊಂಡು ಹೋಗ್ತೀನಿ ಅಂದರೆ ಬರಲ್ಲ ಅಂತ ಹೇಳ್ದಂತೆ, ನಿನಗೆ ಇಲ್ಲಿ ನಿಜವಾಗ್ಲೂ ಚೆನ್ನಾಗಿಯೇ ಇದ್ದೀಯಾ? ಸ್ವಲ್ಪ ದಿನ ನಿಮ್ಮ ಮನೆಗೆ ಹೋಗಿ ಬರ್ತೀಯಾ? 7th month start ಆದರೆ ಅದು ಮುಗಿಯುವ ತನಕ ಹೋಗಬಾರದಂತೆ ಅಲ್ವಾ ಎಂದು ಕೇಳಿದನು. ನನಗೆ ಇಲ್ಲಿ ಚೆನ್ನಾಗಿಯೇ ಇದೆ ಸಿದ್ದು, ಯಾವುದೇ ರೀತಿಯ ತೊಂದರೆ ಇಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ಮನೆಗೆ ಹೋಗೋಣ ಅಂದರೆ ನಿಮ್ಮನ್ನು ಬಿಟ್ಟು ಅಷ್ಟು ದಿನಗಳು ಇರಬೇಕು ಅಂದರೆ ನನಗೆ ಏನೋ ಒಂಥರ ಇದೆ, ಅದಕ್ಕೆ ಬರಲ್ಲ ಅಂತ ಹೇಳಿದೆ.
ಅತ್ತೆಗೂ ಸಹ ಇರುತ್ತೆ ಅಲ್ವಾ ಈ ಸಮಯದಲ್ಲಿ ಹತ್ತಿರವಿದ್ದು ನಿನ್ನನ್ನು ನೋಡಿಕೊಳ್ಳಬೇಕು ಅಂತ, ನಿನಗೆ ಇಷ್ಟವಾದ ಅಡುಗೆಗಳನ್ನು ತನ್ನ ಕೈಯಾರೆ ಮಾಡಿ ಇಡಬೇಕು ಅಂತ. ಅದು ಸಹ ನಿಜಾನೇ. ಆದರೆ ನೀನು ಇಲ್ಲದೆ ಅಷ್ಟು ದಿನ ಅಂದರೆ ಕಷ್ಟ ಅಲ್ವಾ ಸಿದ್ದು? ನಾನು ಎಷ್ಟು ದೂರದಲ್ಲಿ ಇದ್ದೀನಿ ಸಾಕ್ಷಿ? ನಿನಗೆ ನೋಡಬೇಕು ಅಂತ ಅನ್ನಿಸಿದರು, ನನಗೆ ನೋಡಬೇಕು ಅಂತ ಅನ್ನಿಸಿದರು ತಕ್ಷಣ ನಿನ್ನ ಹತ್ತಿರಕ್ಕೆ ಬಂದ್ಬಿಡ್ತೀನಿ. ವೀಕೆಂಡ್ಸ್ ಎಲ್ಲ ನಿನ್ನ ಜೊತೆನೇ ಇರ್ತೀನಿ, ಹೋಗು, ಏನೂ ಆಗುವುದಿಲ್ಲ. ಸಾಕ್ಷಿ ಕೆಲವು ಕ್ಷಣಗಳ ಕಾಲ ಮೌನದ ನಂತರ ಸರಿ ಎಂದು ತಲೆಯಾಡಿಸಿದಳು. ಮುದುಡಿಕೊಂಡಿರುವ ಅವಳ ಮುಖವನ್ನು ಪ್ರೀತಿಯಿಂದ ನೋಡುತ್ತಾ, ನಿನ್ನನ್ನು ಕಳಿಸಬೇಕು ಅಂತ ನನಗೂ ಇಲ್ಲ ಸಾಕ್ಷಿ, ಆದರೆ ನಿಮ್ಮವರ ಕಡೆಯಿಂದಲೂ ಸಹ ಯೋಚನೆ ಮಾಡಬೇಕಾದ ಜವಾಬ್ದಾರಿ ನನಗೆ ಇದೆ. ಸ್ವಲ್ಪ ನಗು ಎಂದು ಅವಳ ಕೆನ್ನೆಯ ಮೇಲೆ ಮುತ್ತನ್ನು ಇಟ್ಟರೆ ಸಾಕ್ಷಿ ಸುಂದರವಾಗಿ ನಕ್ಕು ಅವನ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿ, ಎಲ್ಲರ ಬಗ್ಗೆ ಆಲೋಚನೆ ಮಾಡ್ತೀರಾ ನೀವು ಎಂದಳು ಸಂತೋಷದಿಂದ. ಮತ್ತೆ ಆಲೋಚನೆ ಮಾಡಬೇಕು ಅಲ್ವಾ ಎಂದು ಅವಳ ತಲೆಯನ್ನು ತನ್ನ ತಲೆಯಿಂದ ಡೀ ಒಡೆದು, ನಡಿ ಹೋಗಿ ಟಿಫನ್ ಮಾಡೋಣ ಎಂದನು. ಸರಿ ಎಂದು ತಲೆಯಾಡಿಸಿ ಅವನ ಜೊತೆ ನಡೆದಳು ಸಾಕ್ಷಿ. ರೆಡಿಯಾಗಿ ಆಫೀಸಿಗೆ ಹೊರಟರು ವಿಕ್ರಮ್ರವರು. ಬಾವಾ, ರಿಜಿಸ್ಟ್ರೇಷನ್ ಆಫೀಸ್ ಹತ್ತಿರಕ್ಕೆ ನಡಿ, ಸ್ವಲ್ಪ ಕೆಲಸ ಇದೆ. ರಿಜಿಸ್ಟ್ರೇಷನ್ ಆಫೀಸ್ಗ ಏನು ಕೆಲಸ ದಿವ್ಯಾ ಎಂದು ಸಂದೇಹದಿಂದ ಕೇಳಿದನು. ಹೇಳ್ತೀನಿ ಬಾವಾ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಎಂದಳು ನಗುತ್ತಾ. ಸರಿ, ಹಾಗೇ ಆಗಲಿ ಎಂದನು ವಿಕ್ರಮ್ ಸಣ್ಣಗೆ ನಗುತ್ತಾ. ಸ್ವಲ್ಪ ಸಮಯದ ನಂತರ ಕಾರು ನಿಂತರೆ, ಇಲ್ಲೇ ವೆಯ್ಟ್ ಮಾಡು ಬಾವಾ, ಈಗಲೇ ಬಂದ್ಬಿಡ್ತೀನಿ ಎಂದು ದಿವ್ಯಾ ಒಳಗಡೆಗೆ ಹೋದರೆ, ಏನು ಕೆಲಸ ಇರಬಹುದು ಎಂದು ಆಲೋಚನೆ ಮಾಡುತ್ತಾ ಇದ್ದು ಬಿಟ್ಟನು ವಿಕ್ರಮ್. 5 ನಿಮಿಷಗಳ ನಂತರ ಕೈಯಲ್ಲಿ ಪೇಪರ್ಸ್ ಹಿಡಿದುಕೊಂಡು ಬಂದು ಕಾರಿನಲ್ಲಿ ಕುಳಿತುಕೊಂಡರೆ ವಿಕ್ರಮ್ ಕಾರನ್ನು ಸ್ಟಾರ್ಟ್ ಮಾಡಿ ಆಫೀಸ್ ಮುಂದೆ ನಿಲ್ಲಿಸಿದನು. ಕಾರು ಇಳಿದು ಒಳಗಡೆಗೆ ಹೋಗುತ್ತಿದ್ದರೆ ಅವನ ಕೈಗೆ ಆ ಪೇಪರ್ಸನ್ನು ಕೊಟ್ಟು ಮುಗುಳ್ನಗೆಯೊಂದಿಗೆ ಮುಂದಕ್ಕೆ ನಡೆಯುತ್ತಿದ್ದಾಳೆ ದಿವ್ಯಾ. ಯಾವ ಪೇಪರ್ಸ್ ಇವು ಎಂದು ಕಾತುರದಿಂದ ಓಪನ್ ಮಾಡಿ ನೋಡಿದ ವಿಕ್ರಮ್ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡವು ಆಗಿ ಪಟ್ಟಂತ ತಲೆಯೆತ್ತಿ ತಮ್ಮ ಕಂಪನಿ ನೇಮ್ ಬೋರ್ಡ್ ನೋಡಿದನು. DSR group of companies ಬದಲಿಗೆ DAV group of companies ಇದೆ. ದಿವ್ಯಾ, ನೇಮ್ ಚೇಂಜ್ ಮಾಡ್ದ ಯಾಕೆ? ಆಕೆಯ ಜೊತೆ ಕ್ಯಾಬಿನ್ನೊಳಕ್ಕೆ ನಡೆಯುತ್ತಾ ಕೇಳಿದನು. ಯಾಕಂದರೆ ಈ ಕಂಪನಿ ನನ್ನದು ಅಲ್ಲ, ನಮ್ಮದು. ಅದಕ್ಕೆ ದಿವ್ಯಾ ಶ್ರೀಧರ್ ರೆಡ್ಡಿಯನ್ನು ವಿಕ್ರಮ್ ಅಂಡ್ ದಿವ್ಯಾ ಆಗಿ ಬದಲಾಯಿಸಿ ರಿಜಿಸ್ಟ್ರೇಷನ್ ಮಾಡಿಸಿದೆ ಎಂದಳು ಪ್ರೀತಿಯಿಂದ ನೋಡುತ್ತಾ. ನಿನ್ನ ಹೆಸರಲ್ಲಿ ಇದ್ರೆ ಮಾತ್ರ ಏನಾಗುತ್ತದೆ? ನನ್ನ ಹೆಸರು ಆ್ಯಡ್ ಮಾಡಿದಷ್ಟು ಮಾತ್ರಕ್ಕೆ ನಮ್ಮದಾಗದೆ ಹೋಗುತ್ತಾ?
ದಿವ್ಯಾ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಾವು ಏನು ಅಂತ ನಮಗೆ ಗೊತ್ತು ಬಾವ, ಎಲ್ಲರೂ ಆ ರೀತಿ ಅಂದುಕೊಳ್ಳುವುದಿಲ್ಲ ಅಲ್ವಾ? ಎಲ್ಲರ ದೃಷ್ಟಿಯಲ್ಲಿ ನೀನು ನನಗಿಂತ ಒಂದು ಹೆಜ್ಜೆ ಮೇಲೆ ಇರಬೇಕು. ನಿನ್ನ ನಂತರವೇ ನಾನು, ನಿನ್ನಿಂದಲೇ ನಾನು ಎಂದಳು. ದಿವ್ಯಾ ಮಾತುಗಳಿಗೆ ವಿಕ್ರಮ್ ಮುಗುಳ್ನಗೆಯೊಂದಿಗೆ ನೋಡುತ್ತಾ ಆಕೆಯ ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.